ಎಲ್ಲ ವ್ಯವಸ್ಥೆಯನ್ನ ನೋಡ್ಕೊಳ್ತಾ ಇದ್ರು. NDA ಸಭೆಯಲ್ಲಿ ಯಾವುದೇ ಷರತ್ತು ಬೇಡಿಕೆ ಚರ್ಚಿಸಿಲ್ಲ. ನಿತೀಶ್ ಕುಮಾರ್ ಕೂಡ ಯಾವುದೇ ಬೇಡಿಕೆಯನ್ನ ಇಟ್ಟಿಲ್ಲ. ದೆಹಲಿಯಲ್ಲಿ TV9ಗೆ ಕುಮಾರಸ್ವಾಮಿ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. NDA ಸಭೆ ಕೇವಲ ಒಂದು ಶುಭಾಶಯ ಕೋರುವಂತಹ ಸಭೆಯಾಗಿತ್ತು. ಒಟ್ಟಾಗಿ ಹೋಗೋಣ ಅನ್ನುವಂತಹ ಸಂದೇಶವನ್ನ ಪ್ರಧಾನಿ ಮೋದಿ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ TV9ಗೆ ಕುಮಾರಸ್ವಾಮಿ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು.
ಏನ್ ಸಭೆ ಆಯ್ತು ಸರ್?
ಏನು ಸಭೆಯಲ್ಲಿ ಎಲ್ಲ ಎಲ್ಲ ಒಟ್ಟಾಗಿರ್ಬೇಕು ಅನ್ನೋದು.
ಸರ್, ನೀವ್ ಏನ್ ಬೇಡಿಕೆ ಇಟ್ರು ಸರ್?
ನಂದೇನು ಬೇಡಿಕೆ ಇಲ್ಲ, ಯಾವುದು ಬೇಡಿಕೆ ಪ್ರಶ್ನೆ ಬಂದಿಲ್ಲ,
ಸರ್, ನೀವು ಕೃಷಿ ಸಚಿವರು ಆಗ್ತೀರಿ ಅನ್ನುವಂಥದ್ದು. ಕೃಷಿ
ಯಾವ ಬೇಡಿಕೆನೂ ಚರ್ಚೆ ಆಗಿಲ್ಲ. ಇನ್ನು ಕ್ಯಾಬಿನೆಟ್ನಲ್ಲಿ ಯಾವುದು ಚರ್ಚೆ ಆಗಿಲ್ಲ. ಅದು ಏನು ಸಭೆಯಲ್ಲಿ ಎಲ್ಲ ಎಲ್ಲ ಒಟ್ಟಾಗಿರ್ಬೇಕು ಅನ್ನೋದು.
ಏನ್ ಸಭೆ ಆಯ್ತು ಸರ್? ಸರ್, ನೀವ್ ಏನ್ ಬೇಡಿಕೆ ಇಟ್ರು ಸರ್?
ನಂದೇನು ಬೇಡಿಕೆ ಇಲ್ಲ, ಯಾವುದು ಬೇಡಿಕೆ ಪ್ರಶ್ನೆ ಬಂದಿಲ್ಲ,
ಸರ್, ನೀವು ಕೃಷಿ ಸಚಿವರು ಆಗ್ತೀರಿ ಅನ್ನುವಂಥದ್ದು. ಕೃಷಿ
ಯಾವ ಬೇಡಿಕೆನೂ ಚರ್ಚೆ ಆಗಿಲ್ಲ. ಇನ್ನು ಕ್ಯಾಬಿನೆಟ್ನಲ್ಲಿ ಯಾವುದು ಚರ್ಚೆ ಆಗಿಲ್ಲ. ಅದು
ಏನ್ ಸಭೆ ಆಯ್ತು?
ಸೊ ಇದು ಕುಮಾರಸ್ವಾಮಿ ಅವರು ಮೋದಿ ನಿವಾಸದಿಂದ ಹೊರಬಂದಂತ ನಂತರದಲ್ಲಿ TV9 ಅವರನ್ನು ಮಾತನಾಡಿಸುವಂತ ಪ್ರಯತ್ನ ಪಡ್ತು. ಯಾವ ಚರ್ಚೆನೂ ಆಗಿಲ್ಲ, ಕೇವಲ ಶುಭಾಶಯ ಕೋರುವಂತ ಚರ್ಚೆ ಆಗಿತ್ತು. ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಮುಂದೆ ಸಾಗೋಣ ಅನ್ನುವಂಥ ನಿಟ್ಟಿನ ನಿರ್ಧಾರಕ್ಕೆ ಬಂದರು. ಪ್ರಧಾನಿ ಮೋದಿ ಇಂಥ ಸಂದೇಶವನ್ನ ಕೊಟ್ಟರು ಅನ್ನುವಂಥದ್ದಷ್ಟೇ ಆ ಸಭೆಯಲ್ಲಿ ಆಯಿತು ಅನ್ನುವಂಥದ್ದನ್ನ ಕುಮಾರಸ್ವಾಮಿ ಅವರು ಹೇಳಿದ್ರು. ಆ ಸಂದರ್ಭದಲ್ಲಿ ನಮ್ಮ ಪ್ರತಿನಿಧಿ ಹರೀಶ್, ನೀವು ಏನಾದರೂ ಕೃಷಿ ಸಚಿವರಾಗ್ತೀರಾ, ಆ ರೀತಿಯಾಗಿ ಮಾತುಕತೆ ಏನಾದ್ರು ನಡೆದಿದ್ಯಾ, ಆ ಮಾತು ಕೇಳಿ ಬರ್ತಾ ಇದೆಯಲ್ಲ ಅನ್ನುವಂಥದ್ದು ವಿಚಾರವನ್ನ ಹೇಳಿದ್ರು. ಅದೆಲ್ಲ ಯಾವುದು ಕೂಡ ಈ ಹಂತದಲ್ಲಿ ಚರ್ಚೆಗೆ ಬಂದಿಲ್ಲ ಅನ್ನುವಂಥದ್ದನ್ನ ಕುಮಾರಸ್ವಾಮಿ ಅವರು ತಿಳಿಸಿದ್ದಾರೆ. ಹಾಗೆ ಈ ಸಭೆಗೆ ಹೋಗೋದಕ್ಕಿಂತ ಮುನ್ನ ಕೂಡ ಕುಮಾರಸ್ವಾಮಿ ಅವರು ಕೆಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದರು. ಅದರಲ್ಲೂ ಅವಾಗಲೂ ಕೂಡ ಕೃಷಿ ಸಚಿವರ ವಿಚಾರವಾಗಿ ಅವ್ರ ಹತ್ರ ಪ್ರಸ್ತಾಪ ಮಾಡಿದಾಗ ನನಗೆ ಇಂಟ್ರೆಸ್ಟ್ ಇರುವಂತದ್ದು ಹೌದು, ಬಟ್ ಅದೆಲ್ಲ ಮುಂದಿನ ಹಂತದಲ್ಲಿ ನಿರ್ಧಾರ ಆಗುವಂಥದ್ದು ಅನ್ನುವಂಥ ಕೆಲವು ವಿಚಾರವನ್ನ ಹೇಳಿದ್ರು. ಅವಾಗ ಏನ್ ಹೇಳಿದ್ರು ಬನ್ನಿ ಕೇಳೋಣ.
ನೀವು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗ್ತೀರಿ ಅನ್ನುವಂತ ಕೆಲವು ಮಾತುಗಳು ಕೇಳಿ ಬರ್ತಿದ್ದಾವೆ.
ನೋಡೋಣ, ಅದು ನಮ್ಮ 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 ಒಂದು ಪಕ್ಷದ ಪ್ರಮುಖವಾದಂಥ ಆಸಕ್ತಿ ಇರ್ತಕ್ಕಂಥ ಇಲಾಖೆ ನಮ್ಮ ಏನೋ ಒಂದು ಫಾರ್ಮಿಂಗ್ ಕಮ್ಯುನಿಟಿ ಒಳ್ಳೇದು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಮೊದಲಿಂದಲೂ ಹೋರಾಟ. ಇವತ್ತು ಕೃಷಿಯ ವಿಷಯಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳ ಬಗ್ಗೆ ಮೊದಲಿಂದ ನಮ್ಗೆ ಆಸಕ್ತಿ ಇದೆ. ಅದು ನೋಡೋಣ ಏನೇನು ತೀರ್ಮಾನಗಳಾಗ್ತವೆ
ಕೆಲವು ನೀವು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗ್ತೀರಿ ಅನ್ನುವಂತ ಕೆಲವು ಮಾತುಗಳು ಕೇಳಿ ಬರ್ತಿದ್ದಾವೆ.
ನೋಡೋಣ. ಅದು ನಮ್ಮ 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 ಒಂದು ಪಕ್ಷದ ಪ್ರಮುಖವಾದಂಥ ಆಸಕ್ತಿ ಇರ್ತಕ್ಕಂಥ ಇಲಾಖೆ ನಮ್ಮ ಏನೋ ಒಂದು ಫಾರ್ಮಿಂಗ್ ಕಮ್ಯುನಿಟಿ ಒಳ್ಳೇದು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಮೊದಲಿಂದಲೂ ಹೋರಾಟ.
ಪಕ್ಷದವರೇ ಹೇಳ್ತಿದ್ದಾರೆ, ಹಾಗಾಗ್ಬಿಟ್ಟು ಬೇಡಿಕೆ.
ಇವತ್ತು ಕೃಷಿಯ ವಿಷಯಕ್ಕೆ ಸಂಬಂಧಪಟ್ಟಂಥ ಇಲಾಖೆಗಳ ಬಗ್ಗೆ ಮೊದಲಿಂದ ನಮ್ಗೆ ಆಸಕ್ತಿ ಇದೆ. ಅದು ನೋಡೋಣ ಏನೇನು ತೀರ್ಮಾನಗಳಾಗ್ತದೆ
ಕೆಲವು ನೀವು ಅಗ್ರಿಕಲ್ಚರ್ ಮಿನಿಸ್ಟರ್ ಆಗ್ತೀರಿ ಅನ್ನುವಂತ ಕೆಲವು ಮಾತುಗಳು ಕೇಳಿ ಬರ್ತಿದ್ದಾವೆ.
ನೋಡೋಣ.
ಅದು ಸ್ವತಃ ನಿಮ್ಮ ಪಕ್ಷದವರೇ ಹೇಳ್ತಿದ್ದಾರೆ, ಹಾಗಾಗ್ಬಿಟ್ಟು ಬೇಡಿಕೆ.
ಅದು ನಮ್ಮ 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 ಒಂದು ಪಕ್ಷದ ಪ್ರಮುಖ.
ಸೊ ಇದು ಕುಮಾರಸ್ವಾಮಿ ಅವರು, ಹೌದು, ತಮ್ಮ ಪಕ್ಷ ಆಮೇಲೆ ತಮಗೆ ಇಂಟ್ರೆಸ್ಟ್ ಇರುವಂಥದ್ದು ಅದು ಕೃಷಿ ವಿಚಾರವಾಗಿ. ಅಂದ್ರೆ ನಮ್ಮ ಪಕ್ಷ ಕೂಡ ಈ ರೈತರ ಮೇಲೆ ಅವಲಂಬಿತ ಆಗಿರುವಂತಹ ಅಥವಾ ರೈತರನ್ನ ಕೇಂದ್ರೀಕೃತವಾಗಿ ಆಡಳಿತ ನಡೆಸುವಂತಹ ನಿಟ್ಟಿನ ಉದ್ದೇಶ ಹೊಂದಿರುವಂತಹ ಒಂದು ಪಕ್ಷ ನಮ್ದು. ಅಂದ್ರೆ ಫಾರ್ಮರ್ಸ್ ಮೇಲೆ ರಚನೆ ಆಗಿರುವಂಥದ್ದು ಪಕ್ಷ. ಹೀಗಾಗಿ ಹೌದು, ನಮ್ಗಿರುವಂಥದ್ದು ಆ ಇಂಟ್ರೆಸ್ಟ್, ಬಟ್ ಅದು ಎಲ್ಲೂ ಕೂಡ ಚರ್ಚೆನೂ ಆಗಿಲ್ಲ. ಮುಂದಿನ ಹಂತದಲ್ಲಿ ಅದೇನಾದರೂ ಅವಕಾಶಗಳು ಬಂದಂಥ ಸಂದರ್ಭದಲ್ಲಿ ಮತ್ತೊಂದು ಅದನ್ನು ನಾವು ನೋಡೋಣ ಅನ್ನುವಂಥ ರೀತಿಯಾಗಿ ಕುಮಾರಸ್ವಾಮಿ ಅವರು ಹೇಳ್ತಾ ಹೋದ್ರು. ಅದನ್ನು ಹೊರತುಪಡಿಸಿ ನಾವಿಲ್ಲಿ ನೋಡ್ತಾ ಇದೀವಲ್ಲ, NDA ಮೈತ್ರಿಕೂಟಕ್ಕೆ ಸಂಬಂಧಪಟ್ಟ ಹಾಗಿನ ಸಭೆಯ ಕೆಲ ದೃಶ್ಯಾವಳಿಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದ್ ಕಡೆ ಮೋದಿ ಅವರ ನಿವಾಸದ ಬಳಿಯಿಂದ ನಮ್ಮ ಜೊತೆಗೆ ಹರೀಶ್ ಜಾಯಿನ್ ಆಗ್ತಾರೆ, ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದ ಬಳಿಯಿಂದ ನಮ್ಮ ಜೊತೆಗೆ ದೆಹಲಿಯಿಂದ ಪ್ರಸನ್ನ ಅವರು ಜಾಯಿನ್ ಆಗ್ತಾ ಇದ್ದಾರೆ. ಅದರ ಜೊತೆಗೇನೆ ಪ್ರಮೋದ್ ಕೂಡ ನಮ್ಮ ಜೊತೆಗೆ ಜಾಯಿನ್ ಆಗ್ತಾ ಇದ್ದಾರೆ. ಪ್ರಮೋದ್, ಪ್ರಮುಖವಾಗಿ ಈಗ ತಾನೇ ಕುಮಾರಸ್ವಾಮಿ ಅವರು ಹೇಳಿದಂತ ಮಾತುಗಳನ್ನ ನಾವು ಕೇಳ್ತಾ ಇದ್ವಿ. ಅಂತಾನೆ ಅಂಥದ್ದು ಯಾವುದು ಕೂಡ ಒಳಗಡೆ ಚರ್ಚೆ ಆಗಿಲ್ಲ ಅನ್ನುವಂಥದ್ದನ್ನು ಹೇಳಿದ್ರು. ಕೇವಲ ಒಂದು ಶುಭಾಶಯ ಕೋರೋದಕ್ಕೆ ಮಾತ್ರ ಸೀಮಿತ ಆದಂತ ಸಭೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ರು. ಹೌದಾ, ಅಷ್ಟು ಸುಲಭವಾಗಿ ಎಲ್ಲ ಬೆಂಬಲ ಪತ್ರ ಕೊಟ್ಟು ಸರ್ಕಾರ ರಚನೆ ತನಕ ಪ್ರಕ್ರಿಯೆಗಳು ಮುಂದುವರಿತಾ ಇದೆಯಾ ಪ್ರಮೋದ್? ಅಥವಾ ಅದು ಒಳಗಾಗಿ ಏನಾದ್ರು ಮಾತುಕತೆ ಈಗ ಆಲ್ರೆಡಿ ನಡೆದಿರ್ಬೋದಾ, ಅಥವಾ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ ಚರ್ಚೆ ಚೌಕಾಸಿ ಇದೊಂದು ಮತ್ತೊಂದು ಹಂತದಲ್ಲಿ ನಡೆದಿದ್ಯಾ ಪ್ರಮೋದ್?
ಮಲ್ತೇಶ್, ಇವತ್ತಿನ ಸನ್ನಿವೇಶವನ್ನ ಅಥವಾ NDA ಮೈತ್ರಿಕೂಟದ ಒಂದು ಸಭೆಯನ್ನು ವಿಶ್ಲೇಷಣೆ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಅಲ್ಲಿ ಬರ್ತಾ ಇರುವಂಥ ಮಾಹಿತಿಯನ್ನು ನೋಡುವಂಥ ಸಂದರ್ಭದಲ್ಲಿ ಏಕಾಏಕಿ ಪ್ರಧಾನಿಯವರ ನಿವಾಸದಲ್ಲಿ ಈ ರೀತಿಯಂಥ ಮಾತುಕತೆ ನಡೆದಿರುವ ಸಾಧ್ಯಾಸಾಧ್ಯತೆ ತೀರಾ ಕಡಿಮೆ. ಯಾಕಂದ್ರೆ ಪ್ರಧಾನಿಯವರ ನಿವಾಸದಲ್ಲಿ ಸಹಜವಾಗಿ ಇವತ್ತಿನ ಸಭೆಯನ್ನು ನೋಡ್ತಾ ಇದ್ರೆ ಎಲ್ಲ ಸಭೆಗಳು, ಎಲ್ಲ ನಾಯಕರು ಕೂಡ, ಎಲ್ಲ ಮೈತ್ರಿಕೂಟದ ಎಲ್ಲ ಸದಸ್ಯರು ಕೂಡ ಒಟ್ಟಾಗಿದ್ದಾರೆ ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡಬೇಕಾಗಿತ್ತು. ಅದರ ಜೊತೆ ಜೊತೆಗೆ ಪ್ರಧಾನಿ ನಿವಾಸದಲ್ಲಿ ಒಂದು ಸಭೆ ಆದರೆ ಅದಕ್ಕೆ ಅಲ್ಲಿಂದ ಹೋಗುವಂಥ ಸಂದೇಶ ಬೇರೆ ರೀತಿಯಂಥ ಸಂದೇಶ, ಇದು ಒಂದು ಭಾಗ. ಇದ್ರ ಜೊತೆ ಜೊತೆಗೆ ಸರ್ಕಾರ ರಚನೆ ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿ ಅತ್ಯಂತ ಪ್ರಮುಖವಾಗಿ ಬೇಕಾಗಿರುವಂಥದ್ದು ಅಂದ್ರೆ ಮಿತ್ರ ಪಕ್ಷಗಳ ಬೆಂಬಲದ ಒಂದು ಪತ್ರವನ್ನು ರಾಷ್ಟ್ರಪತಿಗಳಿಗೆ ರವಾನೆ ಮಾಡಬೇಕಾಗತ್ತೆ. ಅಂದ್ರೆ ಸರ್ಕಾರವನ್ನ ಕ್ಲೈಮ್ ಮಾಡುವಂಥ ನಿಟ್ಟಿನಲ್ಲಿ ಸರ್ಕಾರ ರಚನೆಯ ಹಕ್ಕನ್ನ ಕೇಳುವಂತ ಮಂಡಿಸುವಂತ ಒಂದು ಸಂದರ್ಭದಲ್ಲಿ ನನಗೆ ಎಷ್ಟು ಬೆಂಬಲ ಇದೆ ಅನ್ನುವಂಥ ಲಿಖಿತ ರೂಪದಲ್ಲಿ ಒಂದು ಪತ್ರವನ್ನ, ಅಂದ್ರೆ ನೇರವಾಗಿ ಅವರಿಗಿರುವಂಥ ಒಟ್ಟು ಸಂಸದರ ಸಂಖ್ಯೆಯ ಜೊತೆ ಜೊತೆಗೆ ಬಹುಮತಕ್ಕೆ ಬೇಕಿರುವ ಇನ್ನಿತರ ಮಿತ್ರ ಪಕ್ಷಗಳ ಸಂಖ್ಯೆ ಅಥವಾ ಅವರ ಬೆಂಬಲ ಪತ್ರವನ್ನು ಕೂಡ ಪಡಿಬೇಕಾಗತ್ತೆ. ಅದು ಪಡೆದ ನಂತರ ನೇರವಾಗಿ ರಾಷ್ಟ್ರಪತಿಗಳ ಬಳಿ ಅದನ್ನ ಸಲ್ಲಿಕೆ ಮಾಡಲಾಗತ್ತೆ. ಇವತ್ತು ಪ್ರಧಾನಮಂತ್ರಿಗಳ ನಿವಾಸದಲ್ಲಿ ನಡೆದಂಥ ಸಭೆಯಲ್ಲಿ ಈ ರೀತಿ ಒಂದು ಔಪಚಾರಿಕವಾದಂಥ ಸಭೆ ನಡೀತು. ಈ ಸಭೆಯಲ್ಲಿ ಸಹಜವಾಗಿಯೇ ಅನೌಪಚಾರಿಕವಾಗಿ ಕೆಲವೊಂದಿಷ್ಟು ಮಾತುಕತೆಗಳಾಗಿರುವಂತಹ ಸಾಧ್ಯತೆ ಇರುತ್ತೆ. ಆದರೆ ಮಿನಿಸ್ಟರ್ ವಿಚಾರವಾಗಿರ್ಬೋದು ಅಥವಾ ಮಂತ್ರಿ ಎಂತೆಂಥ ಸ್ಥಾನಗಳನ್ನ ಯಾರ್ಯಾರಿಗೆ ಕೊಡಬೇಕು ಅನ್ನುವಂಥ ಚರ್ಚೆಗಳಾಗಿರ್ಬೋದು, ಪ್ರಧಾನಿ ನಿವಾಸದಲ್ಲಿ ಆಗಿರುವಂಥ ಸಾಧ್ಯತೆ ತೀರಾ ಕಡಿಮೆ ಇರುತ್ತೆ. ಇದಕ್ಕಾಗೆ ಬ್ಯಾಕ್ ರೂಮ್ ಟಾಕ್ಸ್ಗಳನ್ನ ಬೇರೆ ಬೇರೆ ಹಂತದಲ್ಲಿ, ಅಂದರೆ ಬೇರೆ ಬೇರೆ ಕಚೇರಿಗಳಿರ್ಬೋದು, ಆಪ್ತ ವಲಯದಲ್ಲಿರ್ಬೋದು ಅಥವಾ ಬಿಜೆಪಿಯ ಹಿರಿಯ ನಾಯಕರು ಈಗಾಗಲೇ ಇದ್ದಾರೆ, ಅಮಿತ್ ಶಾ ಸೇರಿದಂತೆ ನಡ್ಡಾ ಸೇರಿದಂತೆ ಬೇರೆ ಬೇರೆ ನಾಯಕರಿದ್ದಾರೆ, ಅವರಿಗೆ ಸ್ಥಳೀಯವಾಗಿ ಜವಾಬ್ದಾರಿಯನ್ನ ನಿರ್ವಹಿಸಿರ್ತಾರೆ. ಒಂದು ಪ್ರಮುಖವಾದಂಥ ವಿಚಾರ ಅಂದ್ರೆ ಪ್ರತಿ ರಾಜ್ಯದ ನಾಯಕರನ್ನ ಹ್ಯಾಂಡಲ್ ಮಾಡುವಂಥ ಸಂದರ್ಭದಲ್ಲಿ ಆಯಾಯ ರಾಜ್ಯಗಳ ಪ್ರಭಾವಿ ನಾಯಕರನ್ನ, ಪ್ರಭಾವಿ ಬಿಜೆಪಿ ನಾಯಕರನ್ನು ಕೂಡ ಅದರಲ್ಲಿ ಸಂಪರ್ಕಕ್ಕೆ ತೆಗೆದುಕೊಂಡು ಅಥವಾ ಆಪ್ತ ಬಳಗವನ್ನು ವಿಶ್ವಾಸಕ್ಕೆ ಇಟ್ಕೊಂಡು ಅಲ್ಲಿ ಮಾತುಕತೆ ಆಗುತ್ತೆ. ಹೀಗಾಗಿ ಪ್ರಧಾನಿ ನಿವಾಸದಲ್ಲಿ ಈ ರೀತಿಯಂಥ ಬಾರ್ಗೇನಿಂಗ್ ಆಗುವಂಥ ಅಥವಾ ಮಂತ್ರಿ ಸ್ಥಾನ ಯಾವ್ದು ಬೇಕು ಅನ್ನುವಂಥ ಚರ್ಚೆ ನಡೆದಿರುವಂಥ ಸಾಧ್ಯಾಸಾಧ್ಯತೆ ತೀರಾ ಕಡಿಮೆ ಒಂದು ಭಾಗ. ಇದರ ಜೊತೆಗೆ ಇವತ್ತಿನ ಬೆಂಬಲ ಪತ್ರವನ್ನ ಸಲ್ಲಿಕೆ ಆದ ಈಗಾಗಲೇ ಬೆಂಬಲ ಪತ್ರವನ್ನ ಕೊಡಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಶಿಂದೆ ಬಣ ಇರ್ಬೋದು, JDU ಮತ್ತೆ TDP ಈಗಾಗಲೇ ಬೆಂಬಲ ಪತ್ರವನ್ನ, ಜೊತೆಗೆ ಇನ್ನಿತರ ಎಲ್ಲ ಮಿತ್ರ ಪಕ್ಷಗಳು ಕೂಡ ಬೆಂಬಲ ಪತ್ರವನ್ನ ಕೊಟ್ಟಿದ್ದಾರೆ. ಈ ಬೆಂಬಲ ಪತ್ರವನ್ನ ಜೊತೆಗಿಟ್ಟುಕೊಂಡು ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರು ರಾಷ್ಟ್ರಪತಿಯವರ ಬಳಿ 7:30ಗೆ ಅಥವಾ 7:45ಗೆ ರಾಷ್ಟ್ರಪತಿ ಭವನಕ್ಕೆ ಹೋಗ್ತಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಹೀಗಾಗಿ ಅವರು ಹೋಗುವಂಥ ಸಂದರ್ಭದಲ್ಲಿ ಸಹಜವಾಗಿಯೇ ಸರ್ಕಾರ ರಚಿಸೋದಕ್ಕೆ ಕ್ಲೈಮ್ ಮಾಡ್ತಾರೆ, ಹಕ್ಕನ್ನು ಮಂಡಿಸ್ತಾರೆ. ಆ ನಂತರ ಸರ್ಕಾರ ರಚಿಸೋದಕ್ಕೆ ಅವರಿಗೆ ಅವಕಾಶ ನೀಡಲಾಗುತ್ತೆ. ಈಗ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಸರ್ಕಾರ ರಚನೆಯ ಹಕ್ಕನ್ನು ಮಂಡಿಸೋದಕ್ಕೆ ಇವತ್ತು ಸಮಯವನ್ನು ಕೂಡ ಕೇಳಿದ್ದಾರೆ. ಅದಾದ ಬಳಿಕ ಜೂನ್ 8ನೇ ತಾರೀಕು ಮೋದಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವಂತಹ ಸಾಧ್ಯತೆ ಇದೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಇದರ ಜೊತೆಗೆ ಯಾಕೆ ಜೂನ್ 8 ಅಂತಲೂ ಕೂಡ ತಾವು ಕೇಳ್ಬೋದು. ಮಲ್ತೇಶ್, ಒಂದು ವಿಶೇಷವಾದಂಥ ಸಂದರ್ಭ ಅಂದ್ರೆ ಛತ್ರಪತಿ ಶಿವಾಜಿಯವರ ಪಟ್ಟಾಭಿಷೇಕ ಆದಂಥ ಒಂದು ವಿಶೇಷವಾದಂಥ ದಿನ ಅನ್ನುವಂಥ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಈ ಒಂದು ಕಾರಣಕ್ಕೋಸ್ಕರ ಜೂನ್ 8ನೇ ತಾರೀಕನೇ ಆಸ್ಪಿಷಿಯಸ್ ಆದಂಥ ದಿನ, ತುಂಬ ವಿಶೇಷವಾದಂಥ ಪವಿತ್ರವಾದಂಥ ದಿನ ಅನ್ನುವಂಥ ನಂಬಿಕೆ ಬಿಜೆಪಿ ಪಾಳೆಯದ್ದು. ಹೀಗಾಗಿ ಅದನ್ನೇ ಆಯ್ಕೆ ಮಾಡ್ಕೊಂಡಿದ್ರು ಕೂಡ ಅಚ್ಚರಿ ಇಲ್ಲ. ಈಗ ಬರ್ತಾ ಇರುವಂಥ ಮಾಹಿತಿ ಇದು ಇನ್ನಷ್ಟು ಕನ್ಫರ್ಮ್ ಆಗಬೇಕಾಗಿದೆ. 8ನೇ ತಾರೀಕು, ಜೂನ್ 8ನೇ ತಾರೀಕು 8 ಗಂಟೆ ರಾತ್ರಿ ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸುವಂತಹ ಸಾಧ್ಯತೆ ಹೆಚ್ಚಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. Maltesh.
Thank you, thank you Pramod. ಜೊತೆಗೇನೆ ಇಂಡಿಯಾ ಒಕ್ಕೂಟಕ್ಕೆ ಸಂಬಂಧಪಟ್ಟ ಹಾಗಿನ ಸಭೆ ನಡೀತಾ ಇದೆ. ಇಂಡಿಯಾ ಒಕ್ಕೂಟದ ಎಲ್ಲ ನಾಯಕರುಗಳು ಇದೀಗ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದ ಕಡೆಗೆ ಬರ್ತಿದ್ದಾರೆ. ನಮ್ಮ ಜೊತೆಗೆ ಪ್ರಸನ್ನ ಕೂಡ ಅಲ್ಲಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದೆ. ಅವ್ರ ಜೊತೆಗೂ ಕೂಡ ನಾವು ಮಾತನಾಡೋಣ.